Renukaswamy case A1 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 A2 A3 4.
ಇತ್ತೀಚೆಗೆ ಇಡೀ ದೇಶಾದ್ಯಂತ ತೀವ್ರ ಸುದ್ದಿಗೆ ಕಾರಣ ಆಗಿದ್ದಂತಹ ಘಟನೆ ಅಂತಂದರೆ ಅದು chitradurga ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ಈ ಒಂದು ಪ್ರಕರಣದಲ್ಲಿ ನಟ ದರ್ಶನ್ ಮತ್ತು ಆತನ ಗ್ಯಾಂಗು ಭಾಗಿಯಾಗಿದ್ದಕ್ಕೆ ದೊಡ್ಡ ಸಂಚಲನವನ್ನು ಸೃಷ್ಟಿ ಮಾಡಿತ್ತು. ಆ ಸುದ್ದಿ ಮಾಸುವ ಮುನ್ನವೇ ಬೆಂಗಳೂರಿನ Nelamangala ದ ಬಳಿ ಅಂತಹ ಒಂದು ಘಟನೆ ವರದಿಯಾಗಿದೆ. ನಟ ದರ್ಶನ್ ಮತ್ತು ಆತನ ಗ್ಯಾಂಗ್ ಮಾಡಿದಂತಹ ಹಲ್ಲೆಯ ರೀತಿಯಲ್ಲಿಯೇ ಯುವಕನೋರ್ವನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯನ್ನು ಮಾಡಲಾಗಿದೆ. ಪ್ರೇಮ ವೈಫಲ್ಯದಿಂದ ಹುಟ್ಟಿದಂತಹ ಸೇಡು ಹೇಗೆ ಮನುಷ್ಯನನ್ನು ಕ್ರೌರ್ಯಕ್ಕೆ ತಳ್ಳುತ್ತೆ ಅನ್ನುವಂಥದ್ದಕ್ಕೆ ಈ ಒಂದು ಘಟನೆ ಸಾಕ್ಷಿಯಾಗಿದೆ. ಸ್ಯಾಂಡಲ್ವುಡ್ನ ನಟ ದರ್ಶನ್ ಪ್ರಕರಣದ ಬಿಸಿ ಇನ್ನೂ ಹಸಿ ಹಸಿ ಇರುವಾಗಲೇ ಮತ್ತೊಂದು ದಾರುಣವಾದಂಥ ಘಟನೆ ಸಮಾಜದಲ್ಲಿ ದೊಡ್ಡ ಆತಂಕವನ್ನು ಮೂಡಿಸಿದೆ. ನಟ ದರ್ಶನ್ ಕೇಸಲ್ಲಿ ಕೇಂದ್ರ ಬಿಂದು ರೇಣುಕಾಸ್ವಾಮಿ ಆದರೆ, ಇಲ್ಲಿ ಈ ಒಂದು ಪ್ರಕರಣದ ಕೇಂದ್ರ ಬಿಂದು kushal ಅನ್ನುವಂತಹ ಒಬ್ಬ ಯುವಕ. ಕುಶಾಲು ಕಾಲೇಜು ದಿನಗಳಲ್ಲಿ ಒಂದು ಯುವತಿಯನ್ನು ಪ್ರೀತಿಸ್ತಾ ಇರ್ತಾನೆ. ಕುಶಾಲ್ನ ಪ್ರೇಮ ಸುಮಾರು 2 ವರ್ಷಗಳ ಕಾಲ ನಡೆಯುತ್ತೆ. ಅದೇನಾಗುತ್ತೋ ಏನೋ, ಇದ್ದಕ್ಕಿದ್ದಂತೆಯೇ ಅವರಿಬ್ಬರ ನಡುವೆ ಭಿನ್ನಾಭಿಪ್ರಾಯ ಬರುತ್ತೆ, ಅವರಿಬ್ಬರು ಬೇರೆ ಬೇರೆ ಆಗುತ್ತೆ, ಅವರ ಪ್ರೀತಿನೂ ಕೂಡ ಮುರಿದು ಬೀಳುತ್ತೆ. ಪ್ರೀತಿ ಮುರಿದು ಬಿದ್ದ ನಂತರ ಆ ಯುವತಿ ಬೇರೊಬ್ಬನ ಯುವಕನನ್ನು ಪ್ರೀತಿ ಮಾಡೋಕ್ಕೆ ಶುರು ಮಾಡ್ತಾಳೆ. ಆ ವಿಚಾರ ಕುಶಾಲ್ಗೆ ಗೊತ್ತಾಗುತ್ತೆ. ಸೊ ಇದನ್ನು ಸಹಿಸೋಕ್ಕಾಗದ kushal ಏನು ಮಾಡ್ತಾನೆ, ತನ್ನ ಪ್ರೇಯಸಿ ಬೇರೆ ಯಾವುದೋ ಹುಡುಗನ ಜೊತೆಗೆ ಪ್ರೇಮದಲ್ಲಿ ಮುಳುಗಿದಾಳೆ ಅನ್ನುವಂಥದ್ದನ್ನು ಅರ್ಥಬಿಟ್ಟು ಆಕೆಯ ಮೊಬೈಲ್ಗೆ ಅಶ್ಲೀಲವಾದಂಥ ಒಂದು ಮೆಸೇಜ್ಗಳನ್ನು ಕಳಿಸೋಕ್ಕೆ ಶುರು ಮಾಡ್ತಾನೆ. ಸೊ ಆರಂಭದಲ್ಲಿ ಆ ಯುವತಿ ಆತನ ಅಶ್ಲೀಲ ಮೆಸೇಜ್ಗಳನ್ನು ನೆಗ್ಲೆಕ್ಟ್ ಮಾಡ್ತಾಳೆ. ಯಾವಾಗ ಆ ವಿಚಾರ ನಿಲ್ಲೋದಿಲ್ವೋ, ಅಂದರೆ ಮೆಸೇಜನ್ನು ಕಳಿಸೋದು ಪದೇ ಪದೇ ಕಳಿಸುವಂಥ ಕೆಲಸವನ್ನು kushal ಮಾಡ್ತಾನೋ, ಆ ಯುವತಿ ಏನು ಮಾಡ್ತಾಳೆ, ತನ್ನ ಸ್ನೇಹಿತರ ಜೊತೆಗೆ ಈ ವಿಚಾರವನ್ನು ಹಂಚ್ಕೋತಾಳೆ. ಅದಾದ ಬಳಿಕ ಆ ಯುವತಿ ಮತ್ತು ಆಕೆಯ ಸ್ನೇಹಿತರು ಸೇರಿ ಒಂದು ಪ್ಲಾನನ್ನು ಮಾಡ್ತಾಳೆ. ಹೇಗಾದರೂ ಮಾಡಿ ಕುಶಾಲ್ಗೆ ಒಂದು ಬುದ್ಧಿಯನ್ನು ಕಲಿಸ್ಬೇಕು ಅನ್ನುವಂತಹ ಒಂದು ತೀರ್ಮಾನಕ್ಕೆ ಅವರು ಬರ್ತಾರೆ. ಸೊ ಆಗ ಮಾಡಿದಂಥ ಕೆಲಸ ಏನು ಅಂತಂದರೆ, ಸ್ನೇಹಿತರು ಮತ್ತು ಯುವತಿ ಎಲ್ಲರೂ ಸೇರಿಬಿಟ್ಟು ಕುಶಾಲ್ಗೆ ಒಂದು ಫೋನನ್ನು ಮಾಡ್ತಾರೆ. ಈ ಸಮಸ್ಯೆನ ನಾವು ಕುತ್ಕೊಂಡು ಬಗೆಹರಿಸ್ಕೊಳ್ಳೋಣ, ಮುಂದುವರಿಯೋದು ಬೇಡ ಅನ್ನುವಂತಹ ಒಂದು ಮನವಿಯನ್ನು ಮಾಡ್ತಾರೆ. ಸೊ ಅದ್ರ ಪ್ರಕಾರ ಕುಶಾಲ್ನನ್ನು ಬೆಂಗಳೂರಿನ ಬಾಗಲಗುಂಟೆ ಬಳಿ ಇರುವಂತಹ AGP ಲೇಔಟ್ಗೆ ಕರೆಸ್ಕೊಳ್ತಾರೆ. ಓಕೆ, ಆ ಯುವತಿನೂ ಇರ್ತಾಳೆ, ಜೊತೆಗೆ ಯುವತಿಯ ಸ್ನೇಹಿತರು ಕೂಡ ಇರ್ತಾರೆ ಅನ್ನುವಂಥದ್ದನ್ನು ಅರಿತಂತಹ kushal ಏನು ಮಾಡ್ತಾನೆ, ಅವ್ರು ಕಳಿಸಿದಂತಹ ಲೊಕೇಶನ್ಗೆ ಬರ್ತಾನೆ. ಬಂದಂಥ ಸಂದರ್ಭದಲ್ಲಿ ಆ ಯುವತಿ ಮತ್ತು ಆತನ ಸ್ನೇಹಿತರು ಏನು ಮಾಡ್ತಾರೆ, ನಿರ್ಜನ ಪ್ರದೇಶಕ್ಕೆ ಆತನನ್ನು ಕಾರ್ನಲ್ಲಿ ಅಪಹರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹೇಗೆ ನಟ ದರ್ಶನ್ ವಿಚಾರದಲ್ಲಿ ರೇಣುಕಾಸ್ವಾಮಿಯನ್ನು chitradurga ದಿಂದ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಬರ್ತಾರೋ, ಅದೇ ರೀತಿಯಲ್ಲಿ ಕುಶಾಲ್ನನ್ನು AGP ಲೇಔಟ್ನಿಂದ Nelamangala ಸಮೀಪದ ಸೋಲದೇವನಹಳ್ಳಿಗೆ ನಿರ್ಜನವಾದಂಥ ಒಂದು ಪ್ರದೇಶಕ್ಕೆ ಕರ್ಕೊಂಡು ಬರ್ತಾರೆ.
ನಿರ್ಜನ ಪ್ರದೇಶ ತಲುಪಿದ ತಕ್ಷಣ ಆರೋಪಿಗಳು ತಮ್ಮ ಅಸಲಿ ಮುಖವನ್ನು ಅನಾವರಣ ಮಾಡೋಕ್ಕೆ ಮುಂದಾಗ್ತಾರೆ. ಅಂದರೆ ಎಷ್ಟು ಕೆಟ್ಟದಾಗಿ kushal ಜೊತೆಗೆ ನಡ್ಕೊಳ್ಬೇಕು ಅಷ್ಟು ಕೆಟ್ಟದಾಗಿ ನಡ್ಕೊಳ್ಳೋಕ್ಕೆ ಅವರು ಶುರು ಮಾಡ್ತಾರೆ. kushal ನ ಬಟ್ಟೆಯನ್ನೇ ಬಿಚ್ಚಿಸ್ತಾರೆ, ಕೋಲ್ಗಳಿಂದ ಮನಬಂದಂತೆ ಥಳಿಸುವಂಥ ಕೆಲಸವನ್ನು ಮಾಡ್ತಾರೆ, ಹಲ್ಲೆಯನ್ನು ಮಾಡ್ತಾರೆ. ಕೇವಲ ಶಾರೀರಿಕವಾಗಿ ಅಷ್ಟೇ ಅಲ್ಲ, ಮಾನಸಿಕವಾಗಿಯೂ ಕೂಡ ಹಲ್ಲೆ ಮಾಡುವಂಥ ಕೆಲಸವನ್ನು ಆ ಯುವಕರ ತಂಡ ಮಾಡುತ್ತೆ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಯಾವ ರೀತಿಯಾಗಿ ಹಲ್ಲೆಯನ್ನು ಮಾಡಲಾಗಿತ್ತು ಅದೇ ಒಂದು ಮಾದರಿಯಲ್ಲಿ ಆ ಯುವಕನಿಗೆ ಹಲ್ಲೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. kushal ನ ಮರ್ಮಾಂಗಕ್ಕೆ ಒದೆಯುವಂಥ ಕೆಲಸವನ್ನು ಮಾಡ್ತಾರೆ, ತುಳಿದುಬಿಟ್ಟು ವಿಕೃತಿಯನ್ನು ಮೆರೀತಾರೆ. ಇಷ್ಟಕ್ಕೆ ಸುಮ್ಮನಾಗದಂಥ ಆರೋಪಿಗಳು ಹಲ್ಲೆ ಮಾಡ್ತಾ ಇರಬೇಕಾದ್ರೇ ಅದನ್ನು ವಿಡಿಯೋ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಆ ವಿಡಿಯೋ ಮಾಡ್ಕೊಳ್ತಾ ಇರುವಂಥ ಒಬ್ಬ ಯುವಕ ಹೇಳ್ತಾನೆ, ನೀನು ರೇಣುಕಾಸ್ವಾಮಿ ಕೊಲೆ ಥರನೇ ಇದು ಆಗತ್ತೆ, A1 Hemant ಅನ್ನುವಂಥದ್ದು, A2 ನಾನು ಅಂತ ಹೇಳಿಬಿಟ್ಟು ಆ ಹಲ್ಲೆಯ ಭೀಕರತೆಯನ್ನು ತೋರಿಸುವಂತಹ ಒಂದು ವಿಡಿಯೋವನ್ನು ಆ ಯುವಕ ಮಾಡ್ತಾನೆ. ಅಷ್ಟೇ ಅಲ್ಲ, ಆ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹರಿಬಿಡುವಂಥ ಕೆಲಸವನ್ನು ಆ ಕಿಡಿಗೇಡಿಗಳು, ಅಂದರೆ ಯುವಕರು ಅನ್ನೋದಕ್ಕಿಂತ ಆ ಕಿಡಿಗೇಡಿಗಳು ಮಾಡ್ತಾರೆ. ಸೊ ಯಾವಾಗ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸಂಚಲನವನ್ನು ಸೃಷ್ಟಿ ಮಾಡ್ತೋ ಆಗ ಗೊತ್ತಾಗುತ್ತೆ ಇದು ಈ ಘಟನೆ ಎಲ್ಲಿ ನಡೆದಿರುವಂಥದ್ದು ಅಂತ. ಸೊ ಆ ವಿಡಿಯೋನ ಜಾಡು ಹಿಡಿದಂಥ ಪೊಲೀಸರಿಗೆ ಗೊತ್ತಾಗುತ್ತೆ ಇದು ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಒಂದು ಘಟನೆ ಅಂಥೇಳಿ. ಸೊ ಅದನ್ನು ಖಚಿತಪಡಿಸ್ಕೊಂಡಂತಹ ಪೊಲೀಸರು ಹಲ್ಲೆಯಲ್ಲಿ ಭಾಗಿಯಾಗಿದ್ದಂತಹ 4 ಯುವಕರನ್ನು, ಹೇಮಂತ್ ಆಗಿರ್ಬೋದು, ಯಶವಂತು, ಶಿವಶಂಕರ್ ಮತ್ತು ಶಶಾಂಕ್ ಗೌಡ, ಈ ನಾಲ್ವರನ್ನು ಬಂಧಿಸಿ ಜೈಲಿಗೆ ಕಳಿಸುವಂಥ ಕೆಲಸವನ್ನು ಪೊಲೀಸರು ಮಾಡ್ತಾರೆ. ಇತ್ತೀಚೆಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅವರ ಹೆಸರು ಕೇಳಿ ಬಂದಿದ್ದರಿಂದ ಈ ಒಂದು ಪ್ರಕರಣ ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸ ಆಗಿತ್ತು. ಪ್ರೇಮ ವೈಫಲ್ಯ ಅನ್ನುವಂಥದ್ದು ಇದೆಯಲ್ಲ, ಅದು ಸಾಮಾನ್ಯ ಅಂತ ಕಂಡು ಬಂದರೂ ಕೂಡ ಅವುಗಳ ಕ್ರೂರತೆ ಎಷ್ಟರ ಮಟ್ಟಿಗೆ ಇರುತ್ತೆ, ಅದು ಯಾವ ರೀತಿಯಾಗಿ ಅಪರಾಧಗಳಿಗೆ ದಾರಿ ಮಾಡಿಕೊಡುತ್ತೆ ಅನ್ನುವಂಥದ್ದಕ್ಕೆ ಇಂತಹ ಒಂದು ಪದೇ ಪದೇ ಆಗ್ತಾ ಇರುವಂತಹ ಘಟನೆಗಳೇ ಸಾಕ್ಷಿ. ಸೊ ಕಾನೂನು ತನ್ನದೇ ಆದಂತಹ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡುತ್ತೆ. ಅದಕ್ಕೆ ಇಂತಹ ಘಟನೆಗಳು ಸಮಾಜದಲ್ಲಿ ಆತಂಕ ಮತ್ತು ಅಶಾಂತಿಯ ವಾತಾವರಣವನ್ನು ಸೃಷ್ಟಿಸ್ತವೆ ಅನ್ನುವಂಥದ್ದನ್ನು ಯಾರೂ ಕೂಡ ತಳ್ಳಿ ಹಾಕುವಂತಿಲ್ಲ. ಯಾಕೆ ಈ ರೀತಿಯಾದಂಥ ಒಂದು ಘಟನೆಗಳು ಪದೇ ಪದೇ ಮರುಕಳಿಸ್ತವೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಈ ಮಾನವನ ಸಂಬಂಧಗಳಿದಾವಲ್ಲ, ಅವುಗಳಲ್ಲಿ ಉಂಟಾಗುವಂತಹ ನೋವು, ವಿರಹ ಮತ್ತು ದುಃಖ ಇದಾವಲ್ಲ, ಅದನ್ನು ನಿಭಾಯಿಸುವಂತಹ ಒಂದು ಮಾನಸಿಕ ಶಕ್ತಿ ಮತ್ತು ಮಾನಸಿಕವಾದಂತಹ ಒಂದು ಸಾಮರ್ಥ್ಯ, ಮನಸ್ಥಿತಿ ಅದರ ಕೊರತೆ ಇರೋದ್ರಿಂದನೇ ಇಂತಹ ಒಂದು ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇದ್ದಾವೆ ಅನ್ನುವಂಥದ್ದನ್ನು ಸೈಕಾಲಜಿ ಡಾಕ್ಟರ್ಗಳು ಹೇಳ್ತಿದ್ದಾರೆ. ಸೊ ಇಂತಹ ಒಂದು ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇರುವಂಥದ್ದನ್ನು ನಾವೆಲ್ಲೋ ನೋಡ್ತಾ ಹೋಗೋದಾದರೆ, ಸದ್ಯ ಈಗ ಹಲ್ಲೆಗೆ ಒಳಗಾಗಿರುವಂತಹ ಯುವಕನನ್ನು ಆಸ್ಪತ್ರೆಗೆ ಟ್ರೀಟ್ಮೆಂಟ್ ಕೊಡಿಸುವಂಥ ಕೆಲಸ ಆಗ್ತಾ ಇದೆ. ಜೊತೆಗೆ ಅವನಿಂದ ಹೇಳಿಕೆಗಳನ್ನು ಪಡೆಯುವಂಥ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಒಂದು ಸಣ್ಣ ತಪ್ಪಿಗೆ ಈ ರೀತಿಯಾಗಿ ಕಾನೂನನ್ನು ಕೈಗೆ ತೆಗೆದುಕೊಂಡು ಅದನ್ನು ಮನಸ್ಸಿಗೆ ಬಂದಂತೆ ಒಬ್ಬ ಯುವಕನಿಗೆ ಹಲ್ಲೆಯನ್ನು ಮಾಡ್ತಾರೆ ಅಥವಾ ಥಳಿಸ್ತಾರೆ ಅಂತಂದರೆ ನಮ್ಮ ಸಮಾಜ ಆಗಿರ್ಬೋದು, ನಮ್ಮ ಕಾನೂನಿನ ಮೇಲೆ ಅವರಿಗೆ ಭಯನೇ ಇಲ್ವಾ ಅನ್ನುವಂತಹ ಒಂದು ಪ್ರಶ್ನೆ ಇದೀಗ ಉದ್ಭವ ಆಗ್ತಾ ಇದೆ. ಹೀಗೆ ಕಾನೂನನ್ನು ಕೈಗೆ ತೆಗೆದುಕೊಳ್ತಾ ಇರುವಂಥವರಿಗೆ ಸೂಕ್ತವಾದಂಥ ಒಂದು ಶಿಕ್ಷೆಯನ್ನು ಕೊಡಿಸುವಂಥ ಕೆಲಸ ಆಗಬೇಕಾಗಿದೆ. ಅದಕ್ಕೆ ಕಠಿಣವಾದಂಥ ಒಂದು ಕಾನೂನು ಕೂಡ ಜಾರಿ ಆಗಬೇಕಾಗತ್ತೆ. ಸೊ ಆದಷ್ಟು ಬೇಗ ಆ ರೀತಿಯಾದಂಥ ಒಂದು ಕಠಿಣವಾದಂಥ ಕಾನೂನು ಜಾರಿ ಆಗಲಿ ಅನ್ನುವಂತಹದ್ದು ನನ್ನ ಕಳಕಳಿಯ ಮನವಿ. ಸೊ ನಿಮಗೆ ಈ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.